ಇಲ್ಲಿ ಕೆಂಗಲ್ ಹನುಮಂತ ಕೆಂಗಲ್ ಹನುಮಂತರಾಯ ಸ್ವಾಮಿ ದೇವಸ್ಥಾನ ಇದು ವಿಶೇಷವಾಗಿ ಪ್ರತಿ ಶನಿವಾರನೂ ವಿಶೇಷವಾಗಿರ್ತದೆ. ಇವಾಗ ಇತ್ತೀಚೆಗೆ ಕೆಂಗಲ್ ಹನುಮಂತರಾಯ ಸಡನ್ ಆಗಿ ಸೂರ್ಯನ ಕಡೆ ಮಖ ಮಾಡ್ಕೊಂಡು ಮಾಡ್ತಿದ್ದಾರೆ. ತುಂಬಾ ವಿಶೇಷ. ಇಲ್ಲಿ ಬಂದು ಹೋದ್ರ ಜನಗಳಿಗೆಲ್ಲ ತುಂಬಾ ಒಳ್ಳೇದಾಗೈತಿ ಅಂತ ಹೇಳ್ಬಿಟ್ಟು ಒಳ್ಳೇದಾಗ್ತದೆ.
ಪ್ರತಿ ಶನಿವಾರ ನಾವು ಇಲ್ಲಿ ಬರ್ತಾ ಇರ್ತೀವಿ. ಇವತ್ತು ಶ್ರಾವಣ ಶನಿವಾರ ಆಗಿದ್ರಿಂದ ಕೆಂಗಲ್ ಆಂಜನೇಯ ಸ್ವಾಮಿಗೆ ವಿಶೇಷ ಪೂಜೆ ಹಾಗೂ ವಿಶೇಷ ಅಲಂಕಾರವನ್ನ ಮಾಡಿದ್ದಾರೆ. ಶ್ರಾವಣ ಶನಿವಾರದಲ್ಲಿ ಹೆಚ್ಚಿನ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇರ್ತಾರೆ ಕೆಂಗಲ್ಗೆ. ಇಲ್ಲಿ ಸ್ವಾಮಿಯ ದರ್ಶನ ಪಡೆಯೋದೇ ಒಂದು ಪುಣ್ಯವಾಗಿದೆ. ಸ್ವಾಮಿಯು ಸೂರ್ಯನ ಕಡೆ ಮಖ ಮಾಡಿಕೊಂಡು ಇರುವಂತಹ ಕೆಂಗಲ್ ಆಂಜನೇಯ ಸ್ವಾಮಿಯನ್ನ ನೋಡಲು ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾನೆ ಇರ್ತಾರೆ.